ಹಾಸಲರಾಗಿರ್ತಕ್ಕಂಥ ಇವತ್ತು ನಮ್ಮೆಲ್ಲರಿಗೂ ಮಹತ್ತರವಾದ ಒಂದು ಅರ್ಥಗರ್ಭೀತ ದಿನ ಅಂತ ಹೇಳ್ಬೋದು ಭಾರತದ ಸಂವಿಧಾನ ಸಮರ್ಪಣ ದಿನ ಎಪ್ಪತ್ತಾರನೇ ಜಯಂತಿಯನ್ನು ನನ್ನ ತಾಲೂಕಿನ ಎಲ್ಲ ನನ್ನ ದಲಿತ ಮುಖಂಡರುಗಳು ಹಾಗೂ ಮುಖಂಡರುಗಳು ಅದು ನಮ್ಮ ಜೊತೆ ತಾಲೂಕಿನ ದಂಡಾಧಿಕಾರಿಗಳು ಹಾಗೂ ಪೌರಾಯಿತರು ತಾಲೂಕು ಸಮಾಜ ಕಲ್ಯಾಣ ಅಧಿಕಾರಿಗಳು ಹಾಗೂ ಹೆಚ್ಚಿನ ಎಲ್ಲ ವಿದ್ಯಾರ್ಥಿಗಳು ವಿದ್ಯಾರ್ಥಿಯರು ಕೂಡಿ ಎಲ್ಲ ಮುಖಂಡರು ಹೆಸರು ತುಂಬ ಜಾಸ್ತಿ ಎಲ್ಲ ಮುಖಂಡರು ಸೇರಿ ಪರ ಸಂಘಟನೆ ಎಲ್ಲ ಮುಖಂಡರು ಸೇರಿ ಈ ಕಾರ್ಯಕ್ರಮವನ್ನು ತುಂಬ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿದಿರಿ ಕರ್ನಾಟಕ ರಾಜ್ಯದ ಸರ್ಕಾರ ಸುತ್ತೋಲೆ ಪ್ರಕಾರವಾಗಿ ನಾವು ಅಂಬೇಡ್ಕರ್ ಸ್ಟ್ಯಾಚುಗೆ ಮಾಲಾರ್ಪಣೆ ಮಾಡಿ ಅಲ್ಲಿಂದ ಜಾಥಾ ಹೊರಟು ಇಲ್ಲಿ ಸಂವಿಧಾನ ಬೋಧನೆಯನ್ನು ನಮ್ಮ ತಹಸೀಲ್ದಾರ್ ಮಾಡಿದ್ದಾರೆ ಇವತ್ತು ನಾನು ಕೂಡ ನನ್ನೆಲ್ಲ ಮೊನ್ನೆ ಹೇಳಿದೆ ನಾನು ಸ್ವಲ್ಪ ಹಡ ಬಿಡಿ ಬೇಡ ಅಂತ ಹೇಳಿದೆ ಇಲ್ಲ ಸರ್ ಸುತ್ತೋಲೆ ಬಂದ್ಬಿಟ್ಟಿದೆ ನಾನು ಮಾಡಲೇಬೇಕಂತಂದ್ರು ಇವತ್ತು ನಾನು ಇವತ್ತು ಒಳ್ಳೆ ದಿವಸ ಇವತ್ತು ಇವತ್ತೇನು ಘನ ಸರ್ಕಾರ ಎರಡೂವರೆ ಕೋಟಿಯನ್ನು ಬಿಡುಗಡೆ ಮಾಡಿದೆ ಅಂಬೇಡ್ಕರ್ ಭವನ ಕಟ್ಟಲಿಕ್ಕೆ ಹಾಗೂ ನನ್ನ ನನ್ನ ವಿವೇಚನೆ ಕೋಟದಿಂದ ಒಂದು ಕೋಟಿ ರೂಪಾಯಿ ಏನು ಬಿಡುಗಡೆ ಮಾಡಿದ್ದೀನಿ ಮೂರುವರೆ ಕೋಟಿ ರೂಪಾಯಿ ಅಮೌಂಟಲ್ಲಿ ಇವತ್ತು ಅಂಬೇಡ್ಕರ್ ಭವನ ಪೂಜೆ ಮಾಡಬೇಕಂತಿತ್ತು ಅದಾದ ಮೇಲೆ ಅಂಬೇಡ್ಕರ್ ಸ್ಟ್ಯಾಚ್ಯೂ ನವೀಕರಣ ಇವತ್ತೇ ಪೂಜೆ ಮಾಡಬೇಕಂತಿತ್ತು ಇವತ್ತು ಸ್ವಲ್ಪ ಆರೋಗ್ಯದ ಸಮಸ್ಯೆ ಇರೋದ್ರಿಂದ ಇನ್ನೊಂದು ದಿವಸ ಈ ನಾಲ್ಕು ಪುಗ್ರ ಮುಂದೆ ಮುಗಿಸೋಕ್ಕಾಗಲ್ಲ ಎಲ್ಲ ನಾಯಕರು ಕೂಡ ನಮ್ಮ ಏನು ಪಕ್ಷಾತೀತ ನಾಯಕರು ಕೂಡ ಎಲ್ರಿಗೂ ಫೋನ್ ಮಾಡಿ ಬರಮಾಡಬೇಕು ಒಂದೇ ಒಂದು ದಿವಸ ಟೈಮ್ ಇದ್ದಿದ್ದಕ್ಕೆ ನನ್ನ ಏನು ನನ್ನ ಸಿಬ್ಬಂದಿ ವರ್ಗದವರು ಒಂದು ದಿವ್ಸಕ್ಕೆ ಎಲ್ಲರೂ ಕರೆಯೋಕಾಗಲ್ಲ ಕರ್ನಾಟಕ ಸಾರಿ ಮುಳಭಾಗ ತಾಲೂಕಿನ ಎಲ್ಲ ಮೂಲ ಇರ್ತಕ್ಕಂಥ ಎಲ್ಲ ನನ್ನ ದಲಿತ ಸಂಘಟನೆಗೆ ಕೂಡ ಏನು ನಾಯಕರು ಕೂಡ ಫೋನ್ ಮಾಡಿ ಕರೀಬೇಕು ಕಾರ್ಯಕ್ರಮ ಅಂದ್ಕೊಂಡ್ವಿ ಸೊ ಅದರಿಂದ ಕರೆಯಕ್ಕೆ ಆಗಲಿಲ್ಲ ಒಂದು ಡೇಟ್ ಫಿಕ್ಸ್ ಮಾಡಿ ಮೋಸ್ಟ್ ಎರಡನೇ ತಾರೀಕು ಅಥವಾ ಮೂರನೇ ತಾರೀಕು ಇಲ್ಲ ಆದಷ್ಟು ಬೇಗ ಅದು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ತಾರೀಕು ಇದು ಲೇಟ್ ಆಗೋದ್ರೆ ಕಷ್ಟ ಆಗುತ್ತೆ ಯಾಕಂದ್ರೆ ನೆಕ್ಸ್ಟ್ ಅಂಬೇಡ್ಕರ್ ಏಪ್ರಿಲ್ ಹದಿನಾಲ್ಕನೇ ತಾರೀಕು ಒಳಗೆ ಅಂಬೇಡ್ಕರ್ ಸ್ಟ್ಯಾಚು ರೆಡಿ ಆಗಬೇಕು ಅದರಿಂದ ಆಲ್ರೆಡಿ ನಾವೆಲ್ಲ ಇದು ರೆಸರ್ಲೇಷನ್ ಪಾಸ್ ಮಾಡಿ ನವೀಕರಣ ಮಾಡಿ ಪಾಸ್ ಬೇಗ ನವೀಕರಣ ಮಾಡಿ ಅದಾದ್ಮೇಲೆ ಎರಡು ವರ್ಷ ಒಳಗಡೆ ಚೌಲ್ಟಿ ಕಟ್ಟಬೇಕಂತ ನಿರ್ಧಾರ ಮಾಡಿ ಆಲ್ರೆಡಿ ಸೈಟ್ ಆ್ಯಂಡ್ ಓವರ್ ಆಗಿ ಸೈಟ್ ಕ್ಲೀನ್ ಆಗಿ ಕಾಂಟ್ರಾಕ್ಟರ್ ಓವರ್ ಆಗಿದೆ ನಿಮ್ಮನ್ನೆಲ್ಲ ಕರೆದು ನಿಮ್ಮ ಸಮ್ಮುಖವಾಗಿ ಇದನ್ನ ಮಾಡಬೇಕಂತ ಆಸೆ ಇತ್ತು ಅದರಿಂದ ಕೇವಲ ಎರಡು ಮೂರು ದಿವಸ ಒಳಗಡೆ ನಿಮಗೆ ಇಂಟಿಮೇಟ್ ಮಾಡಿ ಎಲ್ರಿಗೂ ನಾನೇ ಫೋನ್ ಮಾಡಿ ನಮ್ಮ ಸಿಬ್ಬಂದಿ ವರ್ಗ ಫೋನ್ ಮಾಡಿ ನಿಮ್ಮನ್ನು ಕರೆದು ಅಲ್ಲಿ ಒಂದು ಪೂಜೆ ಮಾಡಿ ಇದನ್ನ ಕಾರ್ಯನಿರ್ವಹಿಸಬೇಕಂತ ಒಂದು ಆಸೆ ಇದೆ ಸೊ ಅದರಿಂದ ಇವತ್ತು ಎಪ್ಪತ್ತಾರನೇ ಈ ಸಂವಿಧಾನ ಸಮರ್ಪಣ ದಿನವನ್ನ ತುಂಬಾ ಅಚ್ಚುಕಟ್ಟಾಗಿ ನನಗೊಂದು ನೋವಿನ ಸಂಖ್ಯೆ ಏನಂತಂದ್ರೆ ನಾವು ನೆರಳಲ್ಲಿ ಕೂತ್ಕೊಂಡು ಮಕ್ಕಳನ್ನ ಬಿಸ್ಲಲ್ಲಿ ಕೊಡ್ತಕ್ಕಂಥ ಸೌಂದರ್ಯ ನಾವಿನ್ನೂ ಕಲ್ತಿಲ್ಲ ನಾವಿನ್ನೂ ಆ ಮಟ್ಟಕ್ಕೆ ಬಂದಿಲ್ಲ ಅದರಿಂದ ನಾವು ಕೂಡ ನಮ್ಮೆಲ್ಲ ತಹಸೀಲ್ದಾರ್ ನಾವೆಲ್ಲ ಸೇರಿ ನಿಮ್ ಜೊತೆ ನಾವು ಕೂಡ ಬಿಸಿಲು ಬಂದು ನಿಂತೀವಿ ನಾನು ಮೊದಲಿಗೆ ಕ್ಷಮೆ ಹಾಕಿಸ್ತೀನಿ ನೀವು ಇದಕ್ಕೆ ನಾನು ಕ್ಷಮೆ ಕೇಳ್ತೀನಿ ಸೊ ಅದರಿಂದ ಇದು ಆತರ ಕಾರ್ಯಕ್ರಮ ಆಗಿದ್ರಿಂದ ಇದು ನಮ್ಮ ಸಮಾಜ ಅಧಿಕಾರಿಗಳು ಸ್ವಲ್ಪ ಎಡವರ್ ಮಾಡ್ಕೊಂಡಿದ್ದಾರೆ ಕ್ಷಮೆ ಇರಲಿ ಅಂತ ಕೇಳ್ಕೊಂತ ಈ ಒಂದು ಸಮರ್ಪಣಾ ದಿನಕ್ಕೆ ಬಂದು ದೇಶಾದ್ಯಂತ ಎಲ್ಲಾ ತಾಲೂಕುಗಳಲ್ಲಿ ಕೂಡ ಇವತ್ತು ಬೋಧನೆ ಮಾಡ್ತಿದ್ದಾರೆ ಅದೇ ಕೂಡ ನನ್ನ ತಾಲೂಕಲ್ಲಿ ಕೂಡ ಬೋಧನೆ ಮಾಡಿ ನಿಮ್ಮ ಮುಖಾಂತರವಾಗಿ ಕಾರ್ಯಕ್ರಮ ಮುಗಿಸ್ಕೊಟ್ಟಿದೀವಿ ಈ ಕಾರ್ಯಕ್ರಮ ಬಂದಿರತಕ್ಕಂಥ ಎಲ್ಲ ನಾಯಕರಿಗೂ ಎಲ್ಲ ಎಲ್ಲ ದಲಿತ ಸಂಘಟನೆಗಳಿಗೂ ಎಲ್ಲ ಅಧಿಕಾರಿ ಆಗ ನನ್ನ ನೆಚ್ಚಿನ ನಾಯಕರಿಗೂ ನನ್ನ ವಿದ್ಯಾರ್ಥಿಗಳನ್ನು ಮನಸ್ತಾ ನಾನು ಮಾತು ಮುಗಿಸ್ತಾ ಜೈ ಜೈನ್